ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನೀವು ಪಾರ್ಟ್ ಒನ್ನನ್ನು ನೋಡಿದ್ದೀರಿ. ಅತ್ತೆ ಸೊಸೆ ಸಂಬಂಧ ಹೇಗಿತ್ತು, ಅದಾದಮೇಲೆ ಅತ್ತೆ ಹೇಗೆ ಬದಲಾದರು ಏನು ಅಂತ. ಈಗ ಪಾರ್ಟ್ ಟೂನಲ್ಲಿ ಹೊಸ ಬಂಧನ ಹೊಸ ಬವಣೆ ಎನ್ನುವಂತಹ ಶೀರ್ಷಿಕೆಯನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ಭಾಗ ಒಂದು, ಶಾಂತಿಯ ಮೊಗ್ಗು. ಇಂದ್ರ ಮರಳಿ ಮನೆಗೆ ಬಂದ ಮೇಲೆ ಎಲ್ಲವೂ ಬದಲಾಗುವ ಹಾದಿಯಲ್ಲಿ ನಡೆಯುತ್ತಿತ್ತು. ರತ್ನಮ್ಮ ಈಗ ಇಂದ್ರಾಳ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದಳು. ಅವಳಿಗೆ ಹೊದಿಕೆಯೇ ತುಂಬ ಪ್ರೀತಿ ತೋರಿಸುತ್ತಿದ್ದಳು. ಮನೆ ಮಂದಿ ಎಲ್ಲರೂ ಈ ಬದಲಾವಣೆಗೆ ಆಶ್ಚರ್ಯ ಪಡುತ್ತಿದ್ದರು, ಸಂತೋಷ ಪಡುತ್ತಿದ್ದರು. ಇಂದ್ರ ಕೂಡ ಧೈರ್ಯದಿಂದ ಸೊಕ್ಕಿನಿಂದ ಬದುಕು ಕಟ್ಟಿಕೊಳ್ಳುತ್ತಿದ್ದಳು. ಅವಳ ಜೀವದ ತಾರಕ ಮಗು ನಕ್ಷತ್ರ ಮನೆ ತುಂಬ ಸಂತಸದ ಬೆಳಕಾಗಿತ್ತು. ಭಾಗ ಎರಡು, ಹೊಂಗಿರಣ ಪಂಗಡದ ಬೆಂಕಿ. ಆದರೆ ಗಯ್ಯಾಳಿ ಅತ್ತೆಯ ಹೆಸರಿನಂತೆ ತಾನು ಬದಲಾಗಿದ್ದರೂ ಹಳ್ಳಿ ಪ್ರಪಂಚದ ಕೆಲವರು ಈ ಬದಲಾವಣೆಯನ್ನು ಹಿರಿದಾಗಿ ಕಾಣಲು ಆರಂಭಿಸಿದರು. ಒಂದು ದಿನ ಅತ್ತೆಯ ಹಳ್ಳಿ ಸ್ನೇಹಿತೆಯಾದ ಸುಬ್ಬಮ್ಮನು ಮನೆಗೆ ಬಂದು ರತ್ನಮ್ಮಗೆ ವಿಷ ಹಾಕಿದಳು. ಏನಮ್ಮ ರತ್ನಮ್ಮ, ನೀನೇ ಅವಳಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ದೀಯಾ? ನಮ್ಮ ಸಮಯದಲ್ಲಿ ಇಂಥದ್ದಾದರೆ ಅವಳನ್ನು ಹಿಂದೆ ಕಳಿಸಿಬಿಟ್ಟಿರ್ಲು. ಈ ಮಾತು ಅತ್ತೆ ರತ್ನಮ್ಮನೊಳಗಿನ ಹಳೆಯ ಗರ್ವವನ್ನು ಪುನಃ ಜೀವಂತ ಮಾಡಿತು. ನಾನೇನು ತಪ್ಪು ಮಾಡಿದೆ ಅಂದುಕೊಂಡೆ, ಆದರೆ ಎಲ್ಲರೂ ನನ್ನನ್ನು ಅಲಕ್ಷಿಸುತ್ತಿದ್ದಾರಲ್ಲ ಎಂಬ ಭಾವ ಮತ್ತೆ ಶುರುವಾಯಿತು ಈ ರತ್ನಮ್ಮಗೆ. ಈಗ ಹೊಸ ಶತ್ರು, ಹಳೆ ತೊಂದರೆ. ಈಗ ಮುಂದೆ ಅತ್ತೆ ಪುನಃ ಸ್ವಲ್ಪ ಸ್ವಲ್ಪವಾಗಿ ಗಯ್ಯಾಳಿ ನಡವಳಿಕೆ ತೋರಲಾರಂಭಿಸಿದಳು. ಇಂದ್ರ ಈ ಬದಲಾವಣೆಯನ್ನು ತಕ್ಷಣ ಗಮನಿಸಿದಳು. ಆದರೆ ಈಗ ಅವಳು ಹಿಂದಿಗಿಂತ ಬಲಿಷ್ಠಳಾಗಿದ್ದಳು. ಈಗ ಇಂದ್ರ ಚಿಂಚಿನ ಹಣ್ಣಲ್ಲ, ದಟ್ಟವಾಗಿ ಮಾತನಾಡಲು ಕಲಿತಿದ್ದಳು. ಒಂದು ದಿನ ರಾತ್ರಿ ಅತ್ತೆ ಸುಬ್ಬಮ್ಮ ಜೊತೆಗೆ ಮಾತನಾಡುತ್ತಿದ್ದಾಗ ಇಂದ್ರ ಆ ಮಾತು ಕೇಳಿದಳು. ಈಗಲಾದರೂ ಇವಳಿಗೆ ಹೇಗೆ ಬುದ್ಧಿ ಹೇಳೋದು ಅಂತ ತೋರಿಸ್ತೀನಿ ಅಂತ ಅನ್ಕೊತಾ ಇರ್ತಾಳೆ ಅತ್ತೆ ಸುಬ್ಬಮ್ಮ. ಇಂದ್ರ ತಕ್ಷಣವಾಗಿಯೇ ಅತ್ತೆಯ ಮುಂದೆ ಬಂದು ನಿಂತಳು. ಅವರ ಅತ್ತೆಯ ಮುಂದೆ ಬಂದು ನಿಂತು ಹೀಗೆಲ್ಲ ಹೇಳಿದಳು. ಅಮ್ಮ, ನಾನು ನಿಮ್ಮ ಮಗಳ ಹಾಗೆ ಇರೋದಕ್ಕೆ ಬಂದಿದ್ದೀನಿ. ನೀವು ನನ್ನನ್ನು ತಿರಸ್ಕರಿಸೋದು, ನಿಂದಿಸುವುದು ಎಂದೂ ಪ್ರೀತಿಯ ಭಾಗವಲ್ಲ. ನಾನು ಮೌನವಾಗಿದ್ದೇನೆಂದರೆ ಅದು ಭಯವಲ್ಲ, ಗೌರವ ಅಂತ ಹೇಳ್ತಾಳೆ. ಈ ಮಾತುಗಳನ್ನು ಕೇಳಿ ಸುಬ್ಬಮ್ಮನು ನಿರ್ಲಜ್ಜೆಯಿಂದ ಹೊರಟಳು. ರತ್ನಮ್ಮನ ಮನಸ್ಸು ಗಂಭೀರವಾಗಿದ್ದು ಆ ರಾತ್ರಿ ಅವಳು ಒಂದು ಮಾತು ಆಡಲಿಲ್ಲ. ಭಾಗ ನಾಲ್ಕು, ಅತ್ತೆ ಸತ್ಯ ನೋಡಿ ಬದಲಾವಣೆಯ ಭಾಗಿಯಾಗಿರುವುದು.
ರಾತ್ರಿ ಮಲಗುವಾಗ ರತ್ನಮ್ಮ ನಕ್ಷತ್ರ ಜೊತೆ ಆಟವಾಡುತ್ತಿದ್ದಳು. ಮಗು "ಅಜ್ಜಿ, ನೀನು ನಾನು ಅಮ್ಮನ ಜೊತೆ ಆಳಿಯಾಕೆ ಗೊತ್ತಾ?" ಎಂದು ಹೇಳಿದಾಗ ಆ ಮಾತು ಮಡುಗಟ್ಟಿದ ಹೃದಯವನ್ನು ಹಗುರಗೊಳಿಸಿತು. ದಿನದಿಂದ ದಿನಕ್ಕೆ ರತ್ನಮ್ಮ ಮತ್ತೆ ಬದಲಾಗುತ್ತಿದ್ದಳು. ಈ ಬಾರಿ ಹೊರಗಿನ ಹಬ್ಬದ ರಂಗಿಗೆ ಅಲ್ಲ, ಹೃದಯದೊಳಗಿನ ನಿಜವಾದ ಬದಲಾವಣೆ. ಭಾಗ ಐದು: ಇಂದ್ರಾಳ ಹೊಸ ಮೆಟ್ಟಿಲು. ಇಂದ್ರ ಈಗ ಸ್ತ್ರೀ ಸಬಲೀಕರಣದ ತಂಡವನ್ನು ಆರಂಭಿಸಿದಳು. ಹಳ್ಳಿ ಮಕ್ಕಳಿಗೆ ಓದು ಕಲಿಸುವಂತೆ, ಮಹಿಳೆಯರಿಗೆ ಹೊಣೆಗಾರಿಕೆ ತೋರಿಸುವಂತೆ ಸಮಾಜಮುಖಿ ಕೆಲಸದಲ್ಲಿ ತೊಡಗಿದಳು. ಆಕೆ ಈಗ ಇಳೆಯಲ್ಲ, ಬೆಳಗುವ ದೀಪವಾಯಿತು. ಅಂತ್ಯದ ಮಾತು. ಒಬ್ಬ ಮಹಿಳೆಯ ಶಕ್ತಿ ಮೌನದಲ್ಲಿರಬಹುದು, ಆದರೆ ಪ್ರಭಾವ ಮಾತಿನಲ್ಲಿ. ತಿದ್ದಿಕೊಳ್ಳುವ ಅತ್ತೆಯೊಬ್ಬಳು, ತಾಳ್ಮೆಯ ಸೊಸೆಯೊಬ್ಬಳು ಒಟ್ಟಾಗಿ ಬದುಕನ್ನು ಬದಲಾಯಿಸಬಹುದು. ಹೀಗಾಗಿ ಇಂದ್ರ ಮತ್ತು ರತ್ನಮ್ಮ ನಡುವಿನ ಸಂಬಂಧ ತಾತ್ಕಾಲಿಕ ಪ್ರೀತಿಯಲ್ಲ, ಗಾಢವಾಗಿ ಬೆಸೆದ ಬಾಂಧವ್ಯವಾಯಿತು. ಇಲ್ಲಿಗೆ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಸಪೋರ್ಟ್ ಮಾಡಿ.